ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು 2025-26ನೇ ಸಾಲು ಅಂದರೆ ಈ ವರ್ಷದಿಂದ SGFI ಕ್ರೀಡಾಕೂಟದಲ್ಲಿ ಭಾಗವಹಿಸುವಂತಹ ಎಲ್ಲ ಕ್ರೀಡಾಪಟುಗಳು ಯಾವ ರೀತಿ ಆನ್ಲೈನಲ್ಲಿ SGFI ಫಾರ್ಮನ್ನು, ಎಲಿಜಿಬಿಲಿಟಿ ಫಾರ್ಮನ್ನು ತುಂಬಬೇಕಾಗಿದೆ. ಈ ತುಂಬುವಂತಹ ಸಂದರ್ಭದಲ್ಲಿ ಕೆಲವೊಂದು ಸಮಸ್ಯೆಗಳು, ಡೌಟ್ಗಳು ಉದ್ಭವ ಆಗ್ತಾ ಇದೆ. ಆ ಸಮಸ್ಯೆಗಳಿಗೆ ಏನೇನು ಪರಿಹಾರ ಇದೆ ಅನ್ನೋದನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡೋಣ. ಅದರ ಜೊತೆಯಲ್ಲಿ ಅತಿ ಮುಖ್ಯವಾಗಿ ಈ ವರ್ಷ ಅಂದರೆ 2025-26ನೇ ಶೈಕ್ಷಣಿಕ ಸಾಲಿನಿಂದ ನಮ್ಮ ವಿದ್ಯಾರ್ಥಿಗಳು SGFI ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ. ಹಿಂದಿನ ವರ್ಷದಿಂದ ಈ ವರ್ಷ ನಿಯಮದಲ್ಲಿ ಯಾವ ರೀತಿ ಬದಲಾವಣೆ ಇದೆ, ಅದು ಯಾವ ರೀತಿ ನಮ್ಮ ಶಾಲೆಗೆ ಇಂಪ್ಯಾಕ್ಟ್ ಆಗುತ್ತೆ, ಪ್ರಭಾವ ಬೀರುತ್ತೆ, ನಾವು ನಮ್ಮ ಶಾಲೆಯಲ್ಲಿ ಯಾವ ರೀತಿ ತಂಡಗಳನ್ನು ರಚಿಸಬಹುದು ಅನ್ನೋದನ್ನು ಕೂಡ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಆತ್ಮೀಯರೇ, ಮೊದಲಿಗೆ ನಾವು ನೋಡೋಣ ಈ ವರ್ಷದಿಂದ ಹಿಂದಿನ ವರ್ಷ ಭಾಗವಹಿಸಿದ್ದಕ್ಕಿಂತ ಯಾವ ರೀತಿ ನಿಯಮಗಳಲ್ಲಿ ಬದಲಾವಣೆಗಳು ಇದೆ ಅನ್ನೋದ್ರ ಬಗ್ಗೆ. ಆತ್ಮೀಯರೇ, ಅತಿ ಮುಖ್ಯವಾದ ಬದಲಾವಣೆ ಏನಂದರೆ ನಮ್ಮ ಶಾಲೆ ಒಂದು ಯುಡೈಸ್ ಕೋಡಲ್ಲಿ ಇರುತ್ತೆ. ಆ ಒಂದು ಯುಡೈಸ್ ಕೋಡಲ್ಲಿ ಹೈಸ್ಕೂಲ್ ಆದರೆ 8, 9, 10ನೇ ತರಗತಿಗಳು ಇದ್ದರೆ ಒಂದು ಯುಡೈಸ್ ಕೋಡಲ್ಲಿ ಎರಡು ಬಗೆಯ ವಿದ್ಯಾರ್ಥಿಗಳು ಇರ್ತಾರೆ, ಅಂಡರ್ 14, ಅಂಡರ್ 17. ನಾವು ಇಷ್ಟು ವರ್ಷ ಏನು ಮಾಡ್ತಾ ಇದ್ವಿ ಅಂದರೆ ನಮ್ಮ ಶಾಲೆಯ ತಂಡಗಳನ್ನು ರಚಿಸುವಾಗ 8, 9, 10ನೇ ತರಗತಿಯ ವಿದ್ಯಾರ್ಥಿಗಳನ್ನು ಸೇರಿಸಿ ತಂಡಗಳನ್ನು ರಚಿಸ್ತಾ ಇದ್ವಿ. ಅಥ್ಲೆಟಿಕ್ಸ್ ಅಥವಾ ವೈಯಕ್ತಿಕ ಇವೆಂಟ್ ಇದೆ, ಅದರಲ್ಲಿ ಭಾಗವಹಿಸುವಂಥ ಸಂದರ್ಭದಲ್ಲಿ ಏನಾಗ್ತಾಯಿತ್ತು ಸಾಮಾನ್ಯವಾಗಿ ಅಂದರೆ ಅಂಡರ್ 14ರಲ್ಲಿ ಭಾಗವಹಿಸ್ತಾ ಇದ್ದರು. ಆದರೆ ಈ ವರ್ಷದಿಂದ ಏನು ಬದಲಾವಣೆ ಆಗಿದೆ ಅಂದರೆ ಅಂಡರ್ 14 ಇರುವಂತಹ ಒಬ್ಬ ವಿದ್ಯಾರ್ಥಿ, ಅಂದರೆ 14 ವರ್ಷದ ಒಳಗಿನ ಒಬ್ಬ ವಿದ್ಯಾರ್ಥಿ ಕಡ್ಡಾಯವಾಗಿ 14 ವರ್ಷದ ಒಳಗಿನ ವಯೋಮಿತಿಯಲ್ಲೇ ಅವನು ಭಾಗವಹಿಸಬೇಕು. ವೈಯಕ್ತಿಕ ಇವೆಂಟ್ ಆಗಿರಲಿ, ಗುಂಪು ಆಟಗಳಾಗಿರಲಿ, ಅದು ಇಂಡೋರ್ ಆಗಿರಲಿ, ಔಟ್ಡೋರ್ ಆಗಿರಲಿ, ಎಲ್ಲ ಕ್ರೀಡಾ ಸ್ಪರ್ಧೆಗಳಲ್ಲಿ, ಎಲ್ಲ ಸ್ಪರ್ಧೆಗಳಲ್ಲಿ ಆ ಒಂದು ವಿದ್ಯಾರ್ಥಿಯು ಕಡ್ಡಾಯವಾಗಿ 14ರ ವಯೋಮಿತಿಯಲ್ಲೇ ಭಾಗವಹಿಸಬೇಕು. ನಿಯಮ 2 ಏನು ಹೇಳುತ್ತೆ ಅಂದರೆ 17ರ ವಯೋಮಿತಿಯ ವಿದ್ಯಾರ್ಥಿಗಳು ಕಡ್ಡಾಯವಾಗಿ 17ರ ವಯೋಮಿತಿಯ ಸ್ಪರ್ಧೆಯಲ್ಲೇ ಭಾಗವಹಿಸಬೇಕು. ಅವರು ವೈಯಕ್ತಿಕ ಆಟವಾಗಿರಲಿ, ಗುಂಪು ಆಟ ಆಗಿರಲಿ, ಒಳಾಂಗಣ ಆಟ ಆಗಿರಲಿ, ಹೊರಾಂಗಣ ಆಟ ಆಗಿರಲಿ, ಎಲ್ಲ ಸ್ಪರ್ಧೆಗಳಲ್ಲಿಯೂ ಕೂಡ ಅವರು ಅವರ ವಯೋಮಿತಿಯ ಏನು ವಿಭಾಗ ಇದೆ ಅದೇ ವಿಭಾಗದಲ್ಲಿ ಭಾಗವಹಿಸಬೇಕು ಅಂತ ಹೇಳುತ್ತೆ.
ಒಂದು ಶಾಲೆಯಲ್ಲಿ 8ನೇ ತರಗತಿ ಇರಲಿ, 9 ಇರಲಿ, 10 ಇರಲಿ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಪ್ರಾಥಮಿಕ ಪ್ರೌಢಶಾಲೆಗಳು ಸೇರಿರ್ತವೆ. ಆ ಶಾಲೆಗಳಲ್ಲಿ 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಇರ್ತಾರೆ. ಒಂದೇ ಯುಡೈಸ್ ಕೋಡ್ ಇರುತ್ತೆ. 6ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳು ಒಂದೇ ಯುಡೈಸ್ ಕೋಡಲ್ಲಿ ಇರ್ತಾರೆ. ಉದಾಹರಣೆಗೆ ಪಬ್ಲಿಕ್ ಸ್ಕೂಲ್ ಇರ್ಬೋದು. ಇಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ 6ರಿಂದ 10ನೇ ತರಗತಿಯ ಒಳಗಡೆ ಇರುವಂತಹ ಎಲ್ಲ 14 ವರ್ಷದ ಒಳಗಿನ ವಯೋಮಿತಿಯ ವಿದ್ಯಾರ್ಥಿಗಳ ಒಂದು ತಂಡವನ್ನು, ಅದರ ಜೊತೆಯಲ್ಲಿ 6ರಿಂದ 10ನೇ ತರಗತಿ ಅವರು ಯಾವುದೇ ಕ್ಲಾಸಲ್ಲಿ ಇರಲಿ ಬೇಕಾದರೆ 17 ವರ್ಷದ 14 ವರ್ಷ ದಾಟಿದರೆ ಒಂದು ವೇಳೆ ಅವರು 17ರ ವಯೋಮಿತಿಯಲ್ಲಿ ಕಡ್ಡಾಯವಾಗಿ ಭಾಗವಹಿಸಬೇಕು. ಗುಂಪು ಆಟವೂ ಆಗಿರ್ಬೋದು, ವೈಯಕ್ತಿಕ ಆಟವೂ ಆಗಿರ್ಬೋದು, ಅಥ್ಲೆಟಿಕ್ಸ್ ಆಗಿರ್ಬೋದು, ಎಲ್ಲ ಸ್ಪರ್ಧೆಗಳಲ್ಲಿಯೂ ಕೂಡ ಅವರ ವಯೋಮಿತಿಯ ಅನುಗುಣವಾಗಿ ಆ ವಿಭಾಗದಲ್ಲಿ ಅವರು ಭಾಗವಹಿಸಬೇಕಾಗತ್ತೆ. ಪ್ರಾಥಮಿಕ ಪ್ರೌಢಶಾಲೆ ಎರಡು ಶಾಲೆಗಳಿಗೆ ಒಂದೇ ಯುಡೈಸ್ ಕೋಡಿದರೆ ಅವರು ಎರಡು ತಂಡವನ್ನು ಮಾಡಲಿಕ್ಕಾಗ್ತದೆ. ಉದಾಹರಣೆಗೆ ಆ ಒಂದು ಶಾಲೆಯಿಂದ ಪ್ರಾಥಮಿಕ ಅಂದರೆ 14 ವರ್ಷದ ಒಳಗಿನ ವಯೋಮಿತಿಯ ಒಂದು ವಾಲಿಬಾಲ್ ತಂಡ, 17 ವರ್ಷ ಒಳಗಿನ ವಯೋಮಿತಿಯ ಒಂದು ವಾಲಿಬಾಲ್ ತಂಡ, ಎರಡು ವಾಲಿಬಾಲ್ ತಂಡವನ್ನು ಒಂದು ಯುಡೈಸ್ ಕೋಡ್ ಹೊಂದಿರುವಂತಹ ಪ್ರಾಥಮಿಕ ಪ್ರೌಢಶಾಲೆ ಜೊತೆಯಲ್ಲಿರುವಂತಹ ಒಂದು ಶಾಲೆಯವರು ತೆಗೆದುಕೊಂಡು ಹೋಗಬಹುದು. ಇದು ಕೇವಲ ಒಂದು ಯುಡೈಸ್ ಕೋಡ್ ಇರುವಂಥ ಪ್ರಾಥಮಿಕ ಪ್ರೌಢಶಾಲೆಗಳಿಗೆ ಮಾತ್ರ ಅನ್ವಯ ಆಗುವುದಲ್ಲ. ಒಂದು ವೇಳೆ ಹೈಸ್ಕೂಲ್, ಸಾಮಾನ್ಯವಾಗಿ ಒಂದು ಹೈಸ್ಕೂಲಲ್ಲಿ ಒಂದೇ ಯುಡೈಸ್ ಕೋಡ್ ಇರುತ್ತೆ. ಆ ಯುಡೈಸ್ ಕೋಡ್, ಒಂದೇ ಯುಡೈಸ್ ಕೋಡ್ ಇರುವಂತಹ 8, 9, 10 ಈ ಮೂರು ತರಗತಿಗಳು ಇರುವಂತಹ ಶಾಲೆಯಲ್ಲಿ 8ನೇ ತರಗತಿ ಇರಲಿ, 9 ಇರಲಿ, 10 ಇರಲಿ, 14 ವರ್ಷದ ಒಳಗಿನ ಮಕ್ಕಳು ಏನಿದ್ದಾರೆ ಅವರನ್ನು ಎಲ್ಲರನ್ನ ಸೇರಿಸಿ ಒಂದು ತಂಡ, 17ರ ವರ್ಷದ ಒಳಗಿನ ವಯೋಮಿತಿಯ ವಿದ್ಯಾರ್ಥಿಗಳನ್ನು ಸೇರಿಸಿ ಒಂದು ತಂಡ. ಈ ರೀತಿ 8, 9, 10ನೇ ತರಗತಿ ಇರುವಂತಹ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ಒಂದು ಶಾಲೆಯಿಂದ ಎರಡು ತಂಡವನ್ನು, 14ರ ವಯೋಮಿತಿಯ ಒಂದು ತಂಡವನ್ನು, 17ರ ವಯೋಮಿತಿಯ ಒಂದು ತಂಡವನ್ನು, ಈ ರೀತಿ ಎರಡು ತಂಡವನ್ನು ತೆಗೆದುಕೊಂಡು ಹೋಗ್ಬೋದು. ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಸೇರಿದರೆ, ಒಂದೇ ಯುಡೈಸ್ ಕೂಡಿದರೆ ಅಲ್ಲಿ ಅವರಿಗೆ ಎರಡೇ ತಂಡವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅವಕಾಶ ಇರುತ್ತದೆ. ಯಾಕಂದರೆ ಅವರು ಯುಡೈಸ್ ಕೋಡ್ ಮೂಲಕ ಭಾಗವಹಿಸುವಂಥದ್ದು, ಶಾಲೆಯನ್ನು ಪ್ರತಿನಿಧಿಸುವಂಥದ್ದು. ಆದ್ದರಿಂದಾಗಿ ಅಂತಹ ಶಾಲೆಗಳಿಗೂ ಕೂಡ ಪ್ರಾಥಮಿಕ ಅಂದರೆ 14 ವರ್ಷದ ಒಳಗಿನ ವಿದ್ಯಾರ್ಥಿಗಳ ಒಂದು ತಂಡ, 17 ವರ್ಷದ ಒಳಗಿನ ವಿದ್ಯಾರ್ಥಿಗಳ ಒಂದು ತಂಡವನ್ನು ತೆಗೆದುಕೊಂಡು ಹೋಗಬೇಕು. ಇದು ಅತಿ ಮುಖ್ಯವಾದಂತಹ ಬದಲಾವಣೆಯಾಗಿದೆ ಅಥವಾ ಅತಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾದಂತಹ ಅಂಶವಾಗಿದೆ. ಅಂದರೆ ಇಲ್ಲಿ ಗಮನಿಸಬೇಕಾದ ಅಂಶ ಏನಂದರೆ ಅವರ ತರಗತಿಗಳು ನಗಣ್ಯವಾಗಿರುತ್ತೆ, ತರಗತಿಗಳನ್ನು ಪರಿಗಣಿಸುವಂತಿಲ್ಲ, ಬದಲಾಗಿ ಅವರ ವಯಸ್ಸನ್ನು ಮಾತ್ರ ಪರಿಗಣಿಸಬೇಕು. ಯಾವುದೇ ವಯೋಮಿತಿಯ ವಿದ್ಯಾರ್ಥಿಗಳಿದ್ರೆ ಅವರು ಅದೇ ವಯೋಮಿತಿಯಲ್ಲಿ ಕಡ್ಡಾಯವಾಗಿ ವೈಯಕ್ತಿಕ ಮತ್ತು ಗುಂಪು ಎರಡೂ ಆಟಗಳಲ್ಲಿ ಅವರು ಅದೇ ವಯೋಮಿತಿಯಲ್ಲಿ ಭಾಗವಹಿಸಬೇಕಾಗತ್ತೆ.
ಪಾಯಿಂಟ್ ನಂಬರ್ 4 ನಾವು ಗಮನಿಸಬೇಕಾದ ಅಂಶ ಏನಂದರೆ, ನಾವು ಇಷ್ಟು ವರ್ಷ ಏನು ಮಾಡ್ತಾಯಿದ್ವಿ, ಮೊದಲು ಗುಂಪು ಆಟಗಳು ನಡೀತಾ ಇದ್ವಿ. ಗುಂಪು ಆಟಗಳಿಗಷ್ಟೇ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ELIGIBILITY ಫಾರ್ಮನ್ನು ತುಂಬಿ ಗುಂಪು ಆಟಗಳಲ್ಲಿ ಭಾಗವಹಿಸ್ತಾ ಇದ್ವಿ. ಗುಂಪು ಆಟಗಳೆಲ್ಲ ಆದ ಮೇಲೆ ಅಥ್ಲೆಟಿಕ್ಸ್ ಕೊನೆಯ ಹಂತದಲ್ಲಿ ಆಗುವುದರಿಂದಾಗಿ ಮತ್ತೆ ಅಥ್ಲೆಟಿಕ್ಸ್ನ ಆಯ್ಕೆ ಪ್ರಕ್ರಿಯೆಯನ್ನು ಮಾಡಿ ನಾವು ಅಥ್ಲೆಟಿಕ್ಸ್ನ ವಿದ್ಯಾರ್ಥಿಗಳನ್ನು ತಾಲೂಕು ಮಟ್ಟ, ಕ್ಲಸ್ಟರ್ ಮಟ್ಟ ಅಥವಾ ಜಿಲ್ಲಾ ಮಟ್ಟಕ್ಕೆ ಕರೆದುಕೊಂಡು ಹೋಗ್ತಾ ಇದ್ವಿ. ಆದರೆ ಈ ವರ್ಷ ಆ ರೀತಿ ಆಗೋದಿಲ್ಲ. ಈ ವರ್ಷ ನಾವೇನು ಮಾಡಬೇಕು ಅಂದರೆ, ELIGIBILITY ಫಾರ್ಮನ್ನು ಕೇವಲ ಒಮ್ಮೆಲೆ ಮಾತ್ರ ತೆಗಿಲಿಕ್ಕೆ ಅವಕಾಶ ಇರುವುದರಿಂದಾಗಿ ಒಬ್ಬ ವಿದ್ಯಾರ್ಥಿ ಭಾಗವಹಿಸುವಂತಹ ಎಲ್ಲ ಸ್ಪರ್ಧೆಗಳು, ವೈಯಕ್ತಿಕ, ಗುಂಪು ಆಟ, ಒಳಾಂಗಣ, ಹೊರಾಂಗಣ, ಯಾವ್ಯಾವ ಸ್ಪರ್ಧೆಗಳಲ್ಲಿ ಇಡೀ ವರ್ಷ ಅವನು ಭಾಗವಹಿಸ್ತಾನೆ ಅಷ್ಟು ಸ್ಪರ್ಧೆಗಳ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಿ ಆ ಎಲ್ಲ ವಿದ್ಯಾರ್ಥಿಗಳ ELIGIBILITY ಫಾರ್ಮನ್ನು ನಾವು ತುಂಬಿ ಅದನ್ನು ಪ್ರಿಂಟೌಟ್ ತೆಗಿಬೇಕಾಗತ್ತೆ ಮತ್ತು ಇದನ್ನು ಒಂದೇ ಸಲ ನಾವು ಮಾಡಬೇಕಾಗತ್ತೆ. ಉದಾಹರಣೆಗೆ ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ಅಥ್ಲೆಟಿಕ್ಸ್ ಇದ್ದು ಜುಲೈ ತಿಂಗಳಲ್ಲಿ ನಮ್ಮ ಗುಂಪು ಆಟಗಳಿದ್ದರೆ ನಾವು ಅಕ್ಟೋಬರ್ ತಿಂಗಳಲ್ಲಿ ಯಾವ ರೀತಿ ಅಥ್ಲೆಟಿಕ್ಸ್ ನಡೀತದೆ ಆ ಸ್ಪರ್ಧೆಗೂ ಕೂಡ ಈ ಜುಲೈ ತಿಂಗಳಲ್ಲಿ ಆಯ್ಕೆ ಪ್ರಕ್ರಿಯೆಯನ್ನು ಮಾಡಬೇಕಾಗತ್ತೆ. ಇಲ್ಲವಾದಲ್ಲಿ ಆ ವಿದ್ಯಾರ್ಥಿಗಳಿಗೆ ಅಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಸಿಗುವುದಿಲ್ಲ. ಅಂದರೆ ಅದರ ಅರ್ಥ ಏನಂದರೆ, ಒಬ್ಬ ವಿದ್ಯಾರ್ಥಿ ಗರಿಷ್ಠ ಸ್ಪರ್ಧೆಗಳು ಭಾಗವಹಿಸುವಂಥ ಎಲ್ಲ ಸ್ಪರ್ಧೆಗಳ ಏನೇನು ಇವೆಂಟ್ಗಳಿವೆ ಆ ಎಲ್ಲ ಇವೆಂಟ್ಗಳನ್ನು ELIGIBILITY ಫಾರ್ಮನ್ನು ತುಂಬುವಂಥ ಸಂದರ್ಭದಲ್ಲಿ ಒಮ್ಮೆಲೆ ತುಂಬಬೇಕಾಗತ್ತೆ. ಒಬ್ಬ ವಿದ್ಯಾರ್ಥಿ ವೈಯಕ್ತಿಕ ಸ್ಪರ್ಧೆಗಳಲ್ಲಿ ಅಂದರೆ ಅಥ್ಲೆಟಿಕ್ಸ್ ವಿಭಾಗದಲ್ಲಿ 3 ವೈಯಕ್ತಿಕ ಇವೆಂಟ್ಗಳಲ್ಲಿ, ಅದು ಟ್ರ್ಯಾಕ್ ಇವೆಂಟ್ ಇರ್ಬೋದು, ಫೀಲ್ಡ್ ಇವೆಂಟ್ ಇರ್ಬೋದು, ಅವನು ಭಾಗವಹಿಸಲಿಕ್ಕೆ ಅವಕಾಶ ಇದೆ. ರಿಲೇಯನ್ನು ಹೊರತುಪಡಿಸಿ 2 ಗುಂಪು ಆಟಗಳಲ್ಲಿ ಮಾತ್ರ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಇದು ಕೂಡ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದದ್ದು. ಗರಿಷ್ಠ ವಿದ್ಯಾರ್ಥಿಯು ಕೇವಲ 2 ಗುಂಪು ಆಟಗಳಲ್ಲಿ ಭಾಗವಹಿಸಬಹುದು, ಅದು ಒಳಾಂಗಣ ಆಟಗಳನ್ನು ಕೂಡ ಸೇರಿಸಿ ಇರುತ್ತೆ. ಅದರಿಂದಾಗಿ ನಾವು 3 ವೈಯಕ್ತಿಕ ಸ್ಪರ್ಧೆ ಏನಿದೆ, ಅದರ ಜೊತೆಯಲ್ಲಿ ರಿಲೇ ಸ್ಪರ್ಧೆ ಏನಿದೆ, ಅದರ ಜೊತೆಯಲ್ಲಿ ಗುಂಪು ಆಟ ಏನಿದೆ, ಎಲ್ಲ ಸ್ಪರ್ಧೆಗಳ ಆಯ್ಕೆ ಪ್ರಕ್ರಿಯೆಯನ್ನು ನಡೆಸಿ ನಾವು ಅಲ್ಲಿ ELIGIBILITY ಫಾರ್ಮಲ್ಲಿ ಆ ವಿದ್ಯಾರ್ಥಿಯ ಈವೆಂಟ್ಗಳನ್ನು ನಾವು ತುಂಬಬೇಕಾಗತ್ತೆ ಮತ್ತು ತುಂಬಿ ಅದರ ಪ್ರಿಂಟೌಟನ್ನು ತೆಗಿಬೇಕಾಗತ್ತೆ. ಆದ್ಮೇಲೆ ಯಾವ ರೀತಿ ನಾವು ಆ ಅಪ್ಲಿಕೇಶನ್ ಫಾರ್ಮನ್ನು ತುಂಬಬೇಕು, ಅದರಲ್ಲಿ ಯಾವ್ಯಾವ ಹಂತಗಳಿವೆ, ಇದನ್ನು ನನ್ನ 3 ವೀಡಿಯೋಗಳಲ್ಲಿ ನಾನು ತಿಳಿಸಿದ್ದೇನೆ. ಆ ವಿಡಿಯೋಗಳು ನಿಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ಕೂಡ ಲಭ್ಯ ಇದೆ, ನೀವು ವಾಟ್ಸಪ್ನಲ್ಲಿ ಕೂಡ ಗಮನಿಸಿರ್ಬೋದು. ಅದರಲ್ಲಿ ಹಂತ ಹಂತವಾಗಿ ನಾನು ಯಾವ ರೀತಿ ಫಾರ್ಮನ್ನು ತುಂಬಬೇಕು ಅನ್ನೋದನ್ನು ತಿಳಿಸಿದ್ದೇನೆ. ಇದು ಕೂಡ ಅತಿ ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರುವಂತಹ ಅಂಶವಾಗಿದೆ. ಆದ್ಮೇಲೆ ಇದೀಗ ನಾವು ತಿಳ್ಕೊಳ್ಳೋಣ, ನಾವು ಅಪ್ಲಿಕೇಶನ್ ಫಾರ್ಮನ್ನು ತುಂಬಲಿಕ್ಕೆ ಹೋದಂತಹ ಸಂದರ್ಭದಲ್ಲಿ ಕಂಡುಬರುತ್ತಿರುವಂತಹ ಕೆಲವೊಂದು ಆ ಸಮಸ್ಯೆಗಳಿಗೆ ಅಥವಾ ಸಂದೇಹಗಳಿಗೆ ಏನೇನು ಪರಿಹಾರ ಇದೆ. ಪಾಯಿಂಟ್ ನಂಬರ್ 1 ಏನಂದರೆ, ಅನೇಕ ಏನು ಪ್ರೈವೇಟ್ ಶಾಲೆಗಳ ದೈಹಿಕ ಶಿಕ್ಷಣ ಶಿಕ್ಷಕರು ಈ ಫಾರ್ಮನ್ನು ತುಂಬಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಡಸ್ not exist, ಇದರ ಉಪಸ್ಥಿತಿ ಇಲ್ಲ ಅನ್ನುವಂಥದ್ದು ತೋರಿಸ್ತಾ ಇದೆ. ಆದ್ಮೇಲೆ ಇದಕ್ಕೆ ಪರಿಹಾರ ಏನಂದರೆ, ಈಗ ಸದ್ಯದ ಮಟ್ಟಿಗೆ ಕೇವಲ ಸರ್ಕಾರಿ ಶಾಲೆಗಳಿಗೆ ಮಾತ್ರ ಅನ್ವಯ ಆಗುವ ರೀತಿಯಲ್ಲಿ ಅದು ಆ್ಯಪನ್ನು ಡೆವಲಪ್ ಮಾಡಲಾಗಿದೆ. ಇದನ್ನು ಒಂದೆರಡು ದಿನಗಳಲ್ಲಿ ಅಥವಾ ಅತಿ ತುರ್ತಾಗಿ ಇವತ್ತೇ ಅದರ ಸಮಸ್ಯೆಗೆ ಪರಿಹಾರ ಆಗ್ಬೋದು. ಆ ಪ್ರೈವೇಟ್ ಶಾಲೆಯವರು ಕೂಡ ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ತುಂಬಲಿಕ್ಕೆ ಅವಕಾಶವನ್ನು ಕಲ್ಪಿಸಬಹುದು. ನಿನ್ನೆಯವರೆಗೆ ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ಕೇವಲ ಗೌರ್ಮೆಂಟ್ ಶಾಲೆಗಳಿಗೆ ಮಾತ್ರ ತುಂಬಲಿಕ್ಕೆ ಆಗುವ ರೀತಿಯಲ್ಲಿ ಅದನ್ನು ರಚನೆ ಮಾಡಲಾಗಿತ್ತು, ಅದನ್ನು ಡೆವಲಪ್ ಮಾಡಲಾಗಿತ್ತು. ಇವತ್ತು ಅಥವಾ ನಾಳೆ ಒಳಗಡೆ ನೀವು ಅದನ್ನು ಪ್ರಯತ್ನ ಮಾಡ್ಬೋದು. ಪ್ರೈವೇಟ್ ಶಾಲೆಯವರು ಕೂಡ ಅಪ್ಲಿಕೇಶನ್ ಫಾರ್ಮನ್ನು ತುಂಬಲಿಕ್ಕೆ ಅವಕಾಶ ಸಿಗುತ್ತೆ. ಪಾಯಿಂಟ್ ನಂಬರ್ 2 ಅಂದರೆ ಬಹಳ ಮುಖ್ಯವಾಗಿರುವಂಥದ್ದು ಏನಂದರೆ, ಒಂದು ಶಾಲೆಯಲ್ಲಿ ಒಂದು ಗುಂಪು ಆಟಕ್ಕೆ ಎರಡು ವಿದ್ಯಾರ್ಥಿಗಳನ್ನು ಸೇರಿಸಿ ಆದ ಮೇಲೆ ಮೂರನೇ ವಿದ್ಯಾರ್ಥಿಯನ್ನು ಸೇರಿಸುವಂತಹ ಸಂದರ್ಭದಲ್ಲಿ ಲಿಮಿಟ್ ಎಕ್ಸೀಡೆಡ್, ನಿಮ್ಮ ಮಿತಿ ಮೀರಿದೆ ಅನ್ನುವಂತಹ ಒಂದು ನೋಟಿಫಿಕೇಷನ್ ಬರ್ತಾ ಇತ್ತು. ಇದು ಕೂಡ ಆ್ಯಪ್ನಲ್ಲಿರುವಂತಹ ದೋಷವಾಗಿದ್ದು ಅದನ್ನು ಕೂಡ ಸರಿಪಡಿಸಲಾಗಿದೆ. ಇದೀಗ ಆ ಒಂದು ದೋಷ ಬರ್ತಾ ಇಲ್ಲ, ನೀವು ಪ್ರಯತ್ನ ಮಾಡಬಹುದು. ಉದಾಹರಣೆಗೆ ಒಂದು ಕಬಡ್ಡಿ ತಂಡದಲ್ಲಿ ಅಥವಾ ವಾಲಿಬಾಲ್ ತಂಡದಲ್ಲಿ 12 ಆಟಗಾರರಿದ್ದರೆ ನಾವು 2 ಆಟಗಾರನ ಸೇರಿಸಿದ ತಕ್ಷಣ ಆ ಒಂದು ತಂಡಕ್ಕೆ ಗರಿಷ್ಠ ಮಿತಿ ಮೀರಿದೆ ಅನ್ನುವಂತಹ ಒಂದು ನೋಟಿಫಿಕೇಷನ್ ಬರ್ತಾ ಇತ್ತು. ಬಟ್ ಈಗ ಆ ಸಮಸ್ಯೆ ಇಲ್ಲ, ನೀವು ಆ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಆದ್ಮೇಲೆ ಇನ್ನೊಂದು ಬಹಳ ಮುಖ್ಯವಾಗಿರುವಂಥದ್ದು ಇಲ್ಲಿ ಕಾಣ್ತೀರಿ ನೀವು, error string was not recognised as a valid date and time ಅಂತ ಬರ್ತಾ ಇದೆ. ಇದು ಕೂಡ ಸಮಸ್ಯೆ ಆ್ಯಪ್ನಲ್ಲಿರುವಂತಹ ದೋಷವಾಗಿದೆ. ಅದನ್ನು ಕೂಡ ಸಮಸ್ಯೆಗೆ ಪರಿಹಾರ ಸದ್ಯದಲ್ಲೇ ಇವತ್ತು ಅಥವಾ ನಾಳೆ ಒಳಗಾಗಿ ಸಿಗುತ್ತೆ. ಮತ್ತು ಇನ್ನೇನಾದರೂ ಇದರಲ್ಲಿ ಸಮಸ್ಯೆಗಳಿದ್ದರೆ ನಿಮಗೆ ಈ ಒಂದು ಅಪ್ಲಿಕೇಶನ್ ಫಾರ್ಮನ್ನು ತುಂಬುವಂಥ ಸಂದರ್ಭದಲ್ಲಿ ನಿಮಗೆ ಉದ್ಭವ ಆದರೆ ನೀವು ಕೆಳಗಡೆ ಕಮೆಂಟ್ನಲ್ಲಿ ಹಾಕ್ಬೋದು. ನನಗೆ ತಿಳಿದಿರುವ ಮಟ್ಟಿಗೆ ಆ ಸಮಸ್ಯೆಯನ್ನು ಬಗೆಹರಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳ್ತಾ, ಆತ್ಮೀಯರೇ, ನಮ್ಮ ರಾಜ್ಯದ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಈ ಒಂದು ಚಾನಲ್ ಮೂಲಕ ನಾನು ಆ ದೈಹಿಕ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆಲ್ಲ ಅಪ್ಡೇಟ್ಸ್ಗಳನ್ನು, ಮಾಹಿತಿಗಳನ್ನು, ಆಟಗಳ ಕೌಶಲಗಳನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಯಾರ್ಯಾರು ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ನೀವು ನೋಟಿಫಿಕೇಷನನ್ನು ಆನ್ ಮಾಡಿಟ್ಟರೆ ನನ್ನ ವೀಡಿಯೋ ನಿಮಗೆ ನೇರವಾಗಿ ತಲುಪುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಕೂಡ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇವತ್ತಿನ ಒಂದು ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು. Thank you.